ಸಿಎಂ ಸಿದ್ದು ವಿಷಯದಲ್ಲಿ ಆ ಘಟನೆ ನಡೆಯುತ್ತಾ? ಕೋಡಿ ಶ್ರೀಗಳಿಂದ ಶಾಕಿಂಗ್ ಭವಿಷ್ಯ. ಹಾಲು ಕೆಟ್ಟರೂ ಹಾಲು ಮತ ಕೆಡುವುದಿಲ್ಲವಾ? ಸಿಎಂ siddaramaiah ವಿಷಯದಲ್ಲಿ ಆ ಘಟನೆ ನಡೆದು ಹೋಗುತ್ತಾ? ಆ ಘಟನೆ ನಡೆದರೆ ಸಿಎಂ siddaramaiah ಮತ್ತಷ್ಟು ಸ್ಟ್ರಾಂಗ್ ಆಗ್ತಾರಾ? ರಾಜ್ಯ ರಾಜಕಾರಣದಲ್ಲಿ ಆನೆ ಬಲ ಸಿಗುತ್ತಾ? ಹಾಲು ಕೆಟ್ಟರೂ ಹಾಲು ಮತ ಕೆಡುವುದಿಲ್ಲವಾ? ಅಷ್ಟಕ್ಕೂ ಕೋಡಿ ಮಠದ ಸ್ವಾಮೀಜಿ ನುಡಿದ ಶಾಕಿಂಗ್ ಭವಿಷ್ಯವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಭವಿಷ್ಯ, ಶಾಕಿಂಗ್ ಭವಿಷ್ಯ. ಕೋಡಿ ಮಠದ ಸ್ವಾಮೀಜಿಗಳು ನುಡಿಯ ಭವಿಷ್ಯ ನಿಜಕ್ಕೂ ಅಚ್ಚರಿ ಮತ್ತು ಕುತೂಹಲ ಮೂಡಿಸುತ್ತೆ, ಜೊತೆಗೆ ಕರಾರುವಕ್ಕಾಗಿರುತ್ತೆ. ಹೀಗಾಗಿನೇ ಕೋಡಿ ಮಠದ ಸ್ವಾಮೀಜಿಗಳ ಭವಿಷ್ಯಕ್ಕೆ ವಿಶೇಷ ಮಹತ್ವ ಇರೋದು. ಆದ್ರೆ ಈಗ ಸಿಎಂ siddaramaiah ವಿಚಾರದಲ್ಲಿ ಕೋಡಿ ಶ್ರೀಗಳು ಮತ್ತೊಂದು ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. ಆ ಭವಿಷ್ಯವಾಣಿ ಇದೀಗ ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನೇ ಬದಲಿಸಲಿದೆ. ಸಿಎಂ siddaramaiah ಕೈಗೆ ಆನೆ ಬಲ ಬರುವಂತೆ ಮಾಡಲಿದೆ. ಸಿಎಂ ಕುರ್ಚಿಯಿಂದ siddaramaiah ಇದೇ ವರ್ಷದ ನವೆಂಬರ್ ತಿಂಗಳಲ್ಲಿ ಕೆಳಗಿಳಿಯುತ್ತಾರೆ ಅಂತೇಳಿ ಡಂಕೂರ ಸಾರಿದ್ದ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಭವಿಷ್ಯ ಸುಳ್ಳಾಗೋ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಿವೆ. ಏಕೆಂದ್ರೆ ಕೋಡಿ ಮಠದ ಸ್ವಾಮೀಜಿಗಳು ಅಂತದ್ದೊಂದು ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. ನಿಮಗೆ ಗೊತ್ತಿರಲಿ, ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆಶಿ ಮಧ್ಯೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ. ಇದೇ ವರ್ಷದ ನವೆಂಬರ್ ವೇಳೆಗೆ siddaramaiah ಸಿಎಂ ಆಗಿ ಮೂವತ್ತು ತಿಂಗಳು ಪೂರ್ಣಗೊಳ್ಳಲಿದ್ದು, ಮುಂದಿನ ಮೂವತ್ತು ತಿಂಗಳಿಗೆ ಡಿಕೆಶಿ ಸಿಎಂ ಆಗಿ ಆಯ್ಕೆ ಆಗ್ತಾರೆ ಅನ್ನೋ ಅಂತೆ ಕಂತೆಗಳು ಹರಿದಾಡ್ತಿವೆ. ಜೊತೆಗೆ ಸಿದ್ದು ಮತ್ತು ಡಿಕೆಶಿ ಬಣಗಳ ನಡುವೆ ಇದೇ ವಿಚಾರವಾಗಿ ಮುಸುಕಿನ ಗುದ್ದಾಟಗಳು ನಡೀತಾ ಇವೆ. ಇಂಥ ಟೈಮಲ್ಲಿ ಕೋಡಿಶ್ರೀಗಳು ಕೂಡ ರಾಜಕಾರಣದ ಬಗ್ಗೆ ಹಾಗೂ ಸಿಎಂ ಬದಲಾಗುವ ಬಗ್ಗೆ ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. ರಾಜಕೀಯ ಭವಿಷ್ಯಕ್ಕೆ ಹೆಸರುವಾಸಿಯಾಗಿರುವ ಕೋಡಿಶ್ರೀಗಳು ಈ ಹಿಂದೆಯೂ ಹಲವು ಸ್ಫೋಟಕ ಭವಿಷ್ಯ ನುಡಿದಿದ್ರು. ಕಳೆದ ಬಾರಿ ಭವಿಷ್ಯ ಹೇಳಿದಾಗ ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ಬದಲಾಗಲ್ಲ ಅಂತ ಹೇಳಿದ್ರು. ಆದ್ರೆ ಇದೀಗ ಈ ಬಗ್ಗೆ ಮತ್ತೊಮ್ಮೆ ಮಾತನಾಡಿದ್ದಾರೆ. ಮುಂದಿನ ಸಂಕ್ರಾಂತಿಯವರೆಗೆ ಯಾವ ಬದಲಾವಣೆ ದೋಷವೂ ಕಾಡುತ್ತಿಲ್ಲ, ಅಲ್ಲಿಯವರೆಗೂ ರಾಜನ ಬದಲಾವಣೆಯಾಗುವ ಯಾವುದೇ ಸಾಧ್ಯತೆ ಇಲ್ಲ ಎನ್ನುವ ಮೂಲಕ ಪರೋಕ್ಷವಾಗಿ ಮುಖ್ಯಮಂತ್ರಿ ಬದಲಾಗೋದಿಲ್ಲ ಅನ್ನೋ ಭವಿಷ್ಯ ನುಡಿದಿದ್ದಾರೆ. ಅಷ್ಟೇ ಅಲ್ಲ, ಸಂಗಮೇಶ ನಲಿವನೇ ಆದರೆ ಒಳ ಅಡ್ಡ ಬಂದಿದೆ, ಅಂದ್ರೆ ಬದಲಾವಣೆಯೂ ಆಗಬಹುದು ಎಂದಿದ್ದಾರೆ. ಹೊಳೆಯನ್ನ ಈಜಿದರೆ ಬದಲಾವಣೆ ಆಗಬಹುದು ಎಂಬ ಸೂಚನೆಯನ್ನ kodishree ನೀಡಿದ್ದಾರೆ. ಹಾಲು ಮತದವರಿಗೆ ಅಧಿಕಾರ ಬಂದ್ರೆ ಅವರಿಂದ ಅದನ್ನ ಬಿಡಿಸಿಕೊಳ್ಳೋದು ತುಂಬಾ ಕಷ್ಟ, ಅವರಾಗಿಯೇ ಅದನ್ನ ಬಿಡಬೇಕು ಅಂತ ನಾನು ಈ ಹಿಂದೆಯೇ ಹೇಳಿದ್ದೆ ಎಂದಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಕಟ್ಟಿದ್ದು ಹಕ್ಕಬುಕ್ಕರು, ಇವತ್ತು ಅದೇ ಚಿಹ್ನೆ ಇದೆ. ಮೈಸೂರು ದಸರಾ ನಡೆಯುತ್ತಿರುವುದು ಕೂಡ ಅದೇ ಚಿಹ್ನೆಯಲ್ಲಿ. ಹಾಗಾಗಿ ಹಾಲು ಕೆಟ್ಟರೂ ಹಾಲು ಮತ ಕೆಡುವುದಿಲ್ಲ. ಅಂತಹವರ ಕೈಯಲ್ಲಿ ಅಧಿಕಾರ ಇರೋದ್ರಿಂದ ಅವರಿಂದ ಪಡೆಯುವುದು ಕಷ್ಟ. ಒಂದು ವೇಳೆ ಅವರಾಗಿಯೇ ಬಿಟ್ಟರೆ ಅಧಿಕಾರ ಬೇರೆಯವರಿಗೆ ಸಿಗುತ್ತೆ ಅಂತೇಳಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಆದ್ರೆ ಸದ್ಯದ ರಾಜಕೀಯ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ siddaramaiah ತಾವಾಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡೋ ಹಾಗೆ ಕಾಣ್ತಿಲ್ಲ. ಈ ಟರ್ಮ್ ಪೂರ್ತಿ siddaramaiah ಸಿಎಂ ಆಗಿ ಮುಂದುವರಿಯೋ ಲಕ್ಷಣಗಳು ಕಾಣ್ತಿವೆ. Siddaramaiah ಫುಲ್ ಟರ್ಮ್ ಸಿಎಂ ಆಗಿ ಮುಂದುವರೆದ್ರೆ ಮಾತ್ರವೇ ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ರಾಜ್ಯದಲ್ಲಿ ಮತ್ತೆ congress ಅಧಿಕಾರಕ್ಕೆ ಬರಲು ಸಾಧ್ಯ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಹೀಗಾಗಿ ಡಿಕೆಶಿ ಐದು ವರ್ಷವೂ ಡಿಸಿಎಂ ಆಗಿಯೇ ಮುಂದುವರೆದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸಿಎಂ ಆಗೋ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಆದ್ರೆ ಭವಿಷ್ಯದಲ್ಲಿ ಏನೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೀತಾವೆ ಅನ್ನೋದ್ರ ಮೇಲೆ ಸಿಎಂ ನಾಯಕತ್ವ ಬದಲಾವಣೆ ನಿರ್ಧಾರವಾಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.
ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.